ಭಾರತ ಮತ್ತು ಪಾಕಿಸ್ತಾನ ಅಘೋಷಿತ ಯುದ್ಧ ಆರಂಭವಾದ ಹಿನ್ನೆಲೆಯಲ್ಲಿ ಜಮ್ಮು ಕಾಶ್ಮೀರದಿಂದ ಬೆಳಗಾವಿಗೆ ಭಾನುವಾರ ಬಂದಿಳಿದ ಯೋಧರ ಕುಟುಂಬಸ್ಥರು. ಪಹಲ್ಗಾಮ್ದಲ್ಲಿ ಭಯೋತ್ಪಾದಕರು ದಾಳಿ ನಡೆಸಿದ ಹಿನ್ನೆಲೆಯಲ್ಲಿ ಹದಿನೈದು ದಿನದ ಬಳಿಕ ಭಾರತ ಮತ್ತು ಪಾಕಿಸ್ತಾನ ನಡುವೆ ಅಘೋಷಿತ ಯುದ್ಧ ಆರಂಭವಾದ ಹಿನ್ನೆಲೆಯಲ್ಲಿ ಜಮ್ಮು ಕಾಶ್ಮೀರದಿಂದ ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣದಿಂದ ಭಾರತೀಯ ಸೈನಿಕರ ಕುಟುಂಬ ಅವರ ಮನೆಗೆ ತೆರಳಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಸೈನಿಕ ಪತ್ನಿ ಸೀಮಾ ನಿಕ್ಕಂ, ಭಾರತೀಯ ಸೈನಿಕರು ತೊಂದರೆಯಲ್ಲಿದ್ದಾರೆ. ಪಾಕಿಸ್ತಾನದ ಜೊತೆ ಯುದ್ಧ ಆಗೋದು ಬೇಡ. ಕಳೆದ ಮೂರು ದಿನಗಳ ಹಿಂದೆ ನಾವು ಜಮ್ಮು ಕಾಶ್ಮೀರದ ರೈಲು ಹತ್ತಿ ಪ್ರಯಾಣ ಬೆಳೆಸಿದ್ದೆವು. ಪಾಕಿಸ್ತಾನದ ಗಡಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರ ಇದ್ದೆವು. ನಮ್ಮ ಯಜಮಾನರು ಯುದ್ಧಕ್ಕೆ ಹೋದರು. ಅವರಿಗೆ ಸಾಕಷ್ಟು ತೊಂದರೆ ಇದೆ. ಯುದ್ಧ ಆಗೋದು ಬೇಡ ಎಂದರು.
ಸಿಚುವೇಶನ್ ರೆಡ್ ಅಲರ್ಟ್ ಇದೆ ಪೂರಾ. ಹೊರಗೆ ಯಾರನ್ನೂ ಬಿಡಲ್ಲ ಪೂರ್ತಿ. ಒಳಗೆ ಹೊರಗಿಂದ ಯಾರೂ ಒಳಗೂ ಇಲ್ಲ.
ಸಾಯಂಕಾಲ ಆದ್ರೆ ಎಲ್ಲ ಕತ್ತಲೆ ರೀ.
ಸಾಯಂಕಾಲ ಆದರೆ ಪೂರ್ತಿ ಕತ್ಲು. Jammu Kashmir all four state.
So ಅಲ್ಲಿ ಸರ್ವೈ ಹೆಂಗೆ ಮಾಡ್ತಿದ್ರಿ ನೀವು?
ಸರ್ವೈ ಅಂದರೆ ಅವ್ರು ಅಲ್ಲೇ ಇರೋದು, ನಾವಿಲ್ಲೇ ಇರೋದು. ಫೋನ್ ಇಂತ್ರ ಇಲ್ಲೇ ಇಲ್ಲ. ಮ್ಯಾಗಿಂದ ನಾವು ಪೂರ ಮ್ಯಾಲಿದ್ವಿ, ತರ್ಡ್ ಫ್ಲೋರಲ್ಲಿ ಇದ್ವಿ. ಎಲ್ಲರೂ ಕೆಳಗೆ ಬರೋದು, ತರ್ಡ್ ಗ್ರೌಂಡ್ ಫ್ಲೋರಿಗೆ ಬಂದು ಕೆಳಗೆ ಕುಂತ್ಕೊಂಬಿಡೋದು. ಲೈಟ್ ಇಲ್ಲ, ಟಾರ್ಚ್ ಇಲ್ಲ, ಏನೂ ಇಲ್ಲ, ಫೋನ್ ಇಲ್ಲ. ಅವರು ಅಂದರೆ ಅಲ್ಲೇ ಅವ್ರ ಡ್ಯೂಟಿ, ಅವರು ಇದನ್ನ ಬಿಡೋ ತನಕ, ಹೊರಗೆ ಬಿಡೋ ತನಕ ಅಷ್ಟೇ ಅವರು ಅಲ್ಲೇ ಇರೋದು ರೀ. ಡ್ಯೂಟಿ ಅಲ್ಲೇ ಮಾಡೋದು ಒಳಗೆ. ಹಾಂ, ಬರ್ತಿದ್ರಿ ಅಷ್ಟೇ. ಫ್ಯಾಮ್ಲಿ ಇರ್ತಿತ್ತಲ್ವಾ, ಅದ್ರಕ್ಕೆ ಒಂದು ದಿನಕ್ಕಾದರೂ ಬರ್ತಿದ್ರು ಒಮ್ಮೆ. ಬಾರ್ಡ್ರ್ ಮತ್ತು ನಮ್ಮ ಮನೆಗಿರೋದು ಟ್ವೆಂಟಿ ಫೈವ್ ಕಿಲೋಮೀಟ್ರ್ ಅಷ್ಟೇ ಸರ್.
ಕೇಳಿದ್ರೆ.
ಇಲ್ಲ ಸರ್, ಫೋನಲ್ಲಿ ಹೇಳ ಹೇಳೋದಿಲ್ಲ ಅಂತ ಹೇಳಿದಾರೆ. ನೀವು ಏನು ಕೇಳಬೇಡ, ಯಾಕಂದ್ರೆ ಸೈಬರ್ ಅಟ್ಯಾಕ್ ನಡೀತಿದೆ ಅಲ್ವಾ, ಅದ್ರ ಸಲುವಾಗಿ ಏನೂ ಇಲ್ಲ ಸರ್.
ಅಶ್ವಿನಿ ಹಳ್ಳಿಗೇರಿ ಮಾತನಾಡಿ, ಜಮ್ಮುದಲ್ಲಿ ಸೈರನ್ ಸದ್ದು ಬಂದರೆ ಭಯದಿಂದ ಓಡಿ ಹೋಗಿ ಕೆಳಗಡೆ ಕತ್ತಲಿನಲ್ಲಿ ಕುಳಿತುಕೊಳ್ಳಬೇಕಾಗುತ್ತಿತ್ತು. ಜಮ್ಮು ಕಾಶ್ಮೀರದ ಗಡಿಯಲ್ಲಿ ಈಗ ಭಯದ ವಾತಾವರಣ ಇದೆ. ನಮ್ಮ ಯಜಮಾನರಿಗೆ ಬಿಟ್ಟು ಬರಲು ಮನಸ್ಸು ಇರಲಿಲ್ಲ. ಆದರೆ ಎಲ್ಲರನ್ನ ಮನೆಗೆ ಕಳಿಸುತ್ತಿದ್ದಾರೆ. ಅದಕ್ಕೆ ನಾವು ವಾಪಸ್ಸು ಬಂದೆವು ಎಂದರು.
ಅಲ್ಲ, ಅಲ್ಲಿ ಎಲ್ಲಿದ್ರಿ?
ಒಂಥರ ಮನ್ಸಿಗೆ ಊರಿಗೆ ಬರಕ್ ಮನ್ಸ ಇದ್ದಿರ್ಲಿಲ್ರಿ. ಅಲ್ಲೇ ಅವ್ರ ಕೂಡ ಇರ್ಬೇಕು ಅನ್ಸಾತಿತ್ತು. ಆದ್ರ ಅಲ್ಲಿ ಸಿಚುವೇಶನ್ ನೋಡಿ ಎಲ್ಲಾರ್ನು ಕಳ್ಸಾಕತ್ರು, ಅದಕ್ಕೆ ನಾವು ಬಂದ್ವಿ.
ನೀವು ಅಲ್ಲಿ ಎಲ್ಲಿದ್ರಿ?
ಜಮ್ಮು.
ಜಮ್ಮು ಒಳಗೆ.
ಹ್ಮ್.
ಅಲ್ಲ, ನೀವು ಇರೋ ಪ್ಲೇಸಿಂದ ಮತ್ತು ಯುದ್ಧ ನಡೆದ ಪ್ಲೇಸಿಗೆ ನಿಮಗೆ
ಹಾ, ಟ್ವೆಂಟಿ ಫೈವ್ ಕಿಲೋಮೀಟರ್ ಅಷ್ಟ ದೂರ ಐತ್ರಿ ಅದು.
ಏನೇನು ಅನ್ನಿಸ್ತು ನಿಮಗೆ ಅಲ್ಲಿ? ಹೆಂಗೆ ಅನ್ನಿಸ್ತು ಅಲ್ಲಿ? ಭಯ
ಹೇಳಕ್ ಆಗಂಗಿಲ್ಲ ಬಿಡ್ರಿ ಅದನ್ನೆಲ್ಲ.
ಭಾಳ ಭಯ ಅನಿಸ್ತು.
ಭಾಳ ಭಯ ಅನಸ್ತೈತಿ.
ಅಲ್ಲ, ಅಲ್ಲಿ ಬಾಂಬ್ ಬೀಳೋದು ಸೌಂಡ್ ಎಲ್ಲ ಬರ್ತದೆ.
ಸೈರನ್ ಇದನ್ನ ಆತಂದ್ರ ಕೆಳಗ್ ಬಂದ್ ಬಿಡೋದ್ರಿ. ನಾವೆಲ್ಲಾ ಗ್ರೌಂಡ್ ಫ್ಲೋರಿಗೆ ಬಂದ್ ಸುಮ್ನ ಅಲ್ಲಿ ಕುಂತ್ ಬಿಡೋದು. ಅವಾಜು ಮಾಡ್ಲಂಗ, ಲೈಟು ಹಚ್ಲಂಗ, ಟಾರ್ಚ್ನು ಹಚ್ಲಂಗ, ಏನು ಹಚ್ಲಂಗ.
ಮೊಬೈಲ್ ಎಲ್ಲ ಆಫ್.
Vinod Kolkar, K M M Kannada news, Belagavi.